ಅದರಲ್ಲಿ ನಾವು ಎರಡು ಎಕರೆ ಪೇರಲು ಮಾಡಿದೆವು ರೀ. ನಾವು ಇವು ಗಿಡ ಅದು ತರ್ಲಿಕ್ಕೆ ನಾವು ಒಂದು ಲಕ್ಷವರೆಗೆ ಖರ್ಚು ಮಾಡಿದೆವು. ಒಳ್ಳೆ ರೀತಿ ಸ್ವಲ್ಪ ಸಂಪಾದನೆ ಈಗ ಸಂಪಾದನೆ ಹೊಂಟದ. ಫಸ್ಟ್ ಒಂದು ವರ್ಷ ಏನು ಸ್ವಲ್ಪ ಕಡಿಮೆ ಸಂಪಾದನೆ ಬಂತು, ಈಗ ಜರ ಚೆನ್ನಾಗಿ ಸಂಪಾದನೆ ಮಾಡ್ಲತ್ತಿದ್ದೇವೆ ಸರ್. ಅದರಿಂದ ನಮಗೆ ಒಳ್ಳೆ ಇದು ಪೇರಲ್ಲಿಂದ ನಮಗೆ ಉತ್ತಮ ಆದಾಯ ಬರ್ತಾಯಿದೆ ಸರ್. ಸರ್ ಒಳ್ಳೆ ರೀತಿ ತೃಪ್ತಿ ಅದ, ಹಂಗೇನಿಲ್ಲ ಸರ್. ಅದರಿಂದ ಲಾಸ್ ಏನಾಗಿಲ್ಲ. ನಾವು ಫಸ್ಟ್ ಏನು ಇನ್ವೆಸ್ಟ್ ಮಾಡಿದೆವು ಒಂದು ಎರಡು ಲಕ್ಷ ತನಕ, ಆ ನಂತರ ಈಗೇನು ಈಗೇನು ಅದ್ರದ್ದು ಅವ್ರ ರೊಕ್ಕ ಅದ್ರದ್ದು ದುಡ್ಡು ನಮಗೆ ಅವಾಗ ಬಂದ ಸರ್. ಈಗ ಇದು ಬಂದದ್ದು ಲಾಭ, ನಮ್ಮ ಆಳಿನ ಕೂಲಿ, ನಮ್ಮ ಕೂಲಿ, ನಮ್ಮದೆಲ್ಲ ಎಲ್ಲ ರೀತಿ ಸ ಒಂದು ಸಂಸಾರ ತೊಗೊಂಡು ಹೋಗ್ತದೆ, ಒಳ್ಳೆ ರೀತಿ ಲಾಭ ಅದ ಸರ್. ನನ್ನ ಹೆಸರು ಬಸವರಾಜ್, ತಂದೆ ಪೀರಪ್ಪ, ನಾಗನಹಳ್ಳಿ ಗ್ರಾಮದವರು. ನಾವು ಅಗ್ರಿಕಲ್ ಒಕ್ಕಲ್ತನ ಮಾಡ್ತಿದ್ದೇವೆ ರೀ. ಅಲ್ಲ ಈಗ ಆಲ್ರೆಡಿ ದಿನಗೂಲಿ ನೌಕರ ಅಂಥೇಳಿ ಜಿಲ್ಲಾ ಕ್ರೀಡಾಂಗಣ ಕಲಬುರಗಿಯಲ್ಲಿ ಕೆಲಸ ಮಾಡ್ತೇವೆ ರೀ. ಕೆಲಸ ಮಾಡಿ ಮಾಡಿ ಮಾಡ್ತೇ ಇದು ಒಂದು ಕೃಷಿ ಇದು ಉತ್ಪಾದನೆಗೆ ಒಂದು ಇದು ಒಂದು ಕೈಗೊಂಡಿದ್ದೇವೆ ರೀ. ನಾವು ಫಸ್ಟ್ ಪೈ ಪೈಲೇ ನಾವು ತೊಗರಿ ಜೋಳ ಎಲ್ಲ ಬೆಳಿತಿದ್ದೇವೆ ರೀ. ನಾವು ಒಂದು ಎಲ್ಲ ಯೂಟ್ಯೂಬ್ ಎಲ್ಲ ಸರ್ಚ್ ಮಾಡಿ ನೋಡಿದಾಗ ಇವು ಪೇರಲ ಗಿಡದ ಒಂದು ಮಾಹಿತಿ ಅದು ಅಲ್ಲಿ ನಮ್ಗೆ ಲಭ್ಯ ಆಯಿತು. ನೋಡ ಅದರ ವಿಜಯವಾಡಲಿಂದ ಇದು ಎಲ್ಲಿ ಸಿಗ್ತಾವಂತಂದ್ರೆ ವಿಜಯವಾಡದಾಗ ಸಿಗ್ತಾವಂತಂದ್ರೆ ಅಲ್ಲಿಂದ ನಾವು ಪೇರಲ ಗಿಡ ತರಿಸ್ತೇವೆ ಸರ್. ಒಂದು ಫಸ್ಟ್ ಒಂದು ಸಾವಿರ ಗಿಡ ತರಿಸ್ತೇವೆ ರೀ. ಸಾವಿರ ನಂತರ ಸಾವಿರ ಹಚ್ಚಿದ ಮ್ಯಾಗ ನಾಟಿ ಚೆನ್ನಾಗಿ ಬಂತು, ಮತ್ತು ಕಾಯಿನೂ ಚೆನ್ನಾಗಿ ಬಂತು ಸಲ್ಯಾಕ ಮತ್ತು ನಾವು ಜಾಸ್ತಿ ಮಾಡ್ಕೋಬೇಕೆಂಬುದು ಒಂದು ಉದ್ದೇಶದಿಂದ ಮ ಎರಡು ಎಕರೆ ಮಾಡಿದ್ದೇವೆ ಸರ್. ಸರ್ ನಮ್ಮದು ನಾಲ್ಕು ಎಕರೆ ಭೂಮಿ ಸರ್, ನಾಲ್ಕು ಎಕರೆ ಇಪ್ಪತ್ತೆಂಟು ಗುಂಟೆ. ಅದರಲ್ಲಿ ನಾವು ಎರಡು ಎಕರೆ ಪೇರಲ ಮಾಡಿದ್ದೇವೆ ರೀ. ಆಗ ಇದರ ಮಾ ಇದು ಅಂದರೆ ಬಂಡವಾಳ ಅಂತಂದರೆ ನಾವು ಇವು ಗಿಡ ಅದು ತರ್ಲಿಕ್ಕೆ ನಾವು ಒಂದು ಲಕ್ಷವರೆಗೆ ಖರ್ಚು ಮಾಡಿದೆವು. ಖರ್ಚು ಮಾಡಿ ಗಿಡಗಳು ತರಿಸಿ ನಾಟಿ ಮಾಡಿ ಒಳ್ಳೆ ರೀತಿ ಸ್ವಲ್ಪ ಸಂಪಾದನೆ ಈಗ ಸಂಪಾದನೆ ಹೊಂಟದ. ಫಸ್ಟ್ ಒಂದು ವರ್ಷ ಏನು ಸ್ವಲ್ಪ ಕಡಿಮೆ ಸಂಪಾದನೆ ಬಂತು, ಈಗ ಜರ ಚೆನ್ನಾಗಿ ಸಂಪಾದನೆ ಮಾಡ್ಲತ್ತಿದ್ದೇವೆ ಸರ್. ಅದರಿಂದ ನಮಗೆ ಒಳ್ಳೆ ಇದು ಪೇರಲ್ಲಿಂದ ನಮಗೆ ಉತ್ತಮ ಆದಾಯ ಬರ್ತಾಯಿದೆ ಸರ್. ಸರ್ ಇದಕ್ಕೆ ನಾವು ಕ ಈ ಪೇರಲ ಗಿಡಕ್ಕೆ ಏನಂತಂದರೆ ಪೈಲ್ ಪೇರೆಗಳು ಹಚ್ಚ ಗುಡ ಗುಂಡಿ ತೇಡಿ ಗುಂಡಿ ತೋಡಿಕೆಸಿನ ಆ ಗೊ ಕೊಟ್ಟಿಗೆ ಗೊಬ್ಬರ ಅದು ಹಚ್ಚಿ ಇದು ಮಾಡಿ ಮತ್ತು ಈ ಫಂಗಸ್ ಬರಬಾರ್ದು ಅಂಥೇಳಿ ಸ ಕೆಲವು ಅಗ್ರಿಕಲ್ಚರ್ ಆಫೀಸರ ಸಲಹೆ ಮೇರೆಗೆ ಚುಂಬಕ ಬಲೆ ಅಂಥೇಳಿ ಅಳವಡಿಸ್ಕೊಂಡು ಯಾವ ಕೀಟನಾಶಕ ಕೀಟಗಳು ಬರಬಾರ್ದು ಅಂತ ಉದ್ದೇಶದಿಂದ ಆ ಚುಂಬಕ ಬಲೆಯನ್ನು ಇದು ಮಾಡ್ಕೊಂಡು ಚೆನ್ನಾಗಿ ಒಳ್ಳೆಯ ರೀತಿಲಿ ಬೆಳೀತಾ ಇದ್ದೇವೆ ಸರ್. ಸರ್ ಇದು ಯಾ ಇದು ಈ ಭೂಮಿ ನಮ್ಮದು ಕಪ್ಪು ಮತ್ತು ಕೆಂಪು ಮಿಶ್ರಿತ ಭೂಮಿ ಇರೋದ್ರಿಂದ ಒಳ್ಳೆ ಒಳ್ಳೆ ಥರದ ಇಳುವರಿನೂ ಅದ ರೀ ಸರ್. ಒಳ್ಳೆ ಥರ ಗಿಡ ಚ ಫಲವತ್ತಾದ ಬರ್ತಾವೆ ರೀ, ಫಲವತ್ತಾಗಿ ಫಲವತ್ತತೆ ಬರ್ತಾವೆ ಸರ್. ಸರ್ ನಾವು ನಮ್ಮದು ಒಬ್ಬ ಒಬ್ಬ ಆಳು ಇಟ್ಕೊಂಡೀನಿ ಸರ. ಆಳವರು ನಾವು ಇಬ್ಬರು. ಮತ್ತು ಏನು ರೀ ಹಿಂಗೆ ಅಗತ್ಯ ಸದಿ ಸ ಅದು ಬರಾಳಿ ಹುಲ್ಲು ಅದು ಆದ ಮೂಲಕ ಕೆಲವು ಹೆಣ್ಮಕ್ಳಿಗೆ ಹಚ್ಚಿ ಹೊರಗಿನ ಲೇಬರ್ಸ್ ಅದರ್ಸ್ ಲೇಬರ್ಸ್ ಹಚ್ಚಿ ಕೆಲಸ ಮಾಡಿಸ್ಕೋತೀವಿ ಸರ್. ಸರ್ ನಾವು ಇದು ಕೃಷಿ ಇಲಾಖೆ ಕಡೆದು ಒಂದು ರೋಟ್ರವೇಟರ್ ತೊಗೊಂಡೀವಿ ಸರ್, ಸಬ್ಸಿಡಿ ದರದಲ್ಲಿ ಗೌರ್ಮೆಂಟ್ ಸ್ಕೀಮ್ನಲ್ಲಿ. ಅದರಿಂದ ಅದೇ ಯೂಸ್ ಮಾಡ್ತೇವೆ ಸರ್ ನಾವು. ದನ ನಮ್ಮಲ್ಲಿ ಎತ್ತುಗಳು ಅದು ಏನಿಲ್ಲ, ಅದರಲ್ಲಿ ಒಳಗಡೆ ರೋಟ್ರಿ ಅದು ಹೊಡೆದ ಕೇಸಿನ ಕಳೆ ಅದು ತೆಗಿತೇವೆ ರೀ. ಕಳೆ ಜಾಸ್ತಿ ಗಿಡದ ಸುತ್ತಮುತ್ತ ಇರೋ ಕಳೆ ರೋಟ್ರಿಲಿ ಬರಲಿಲ್ಲ ಅಂದ್ರೆ ಲೇಬರ್ ಹಚ್ಕೇಸಿನ ತಿಕ್ಕೋತೇವೆ ತೆಗಿತೇವೆ ಸರ್. ಸರ್, ಭೂಮಿ ಅಂದ್ರೆ ಒಂದು ರೋಟ್ರವೇಟ್ರ್ ಎಲ್ಲ ಹೊಡೆದು ತಯಾರು ಮಾಡ್ಕೊಂಡು ಆ ಗುಂಡಿ ತ ಭೂಮಿ ಅದು ಗಿಡ ಹಚ್ಬೇಕಾದ್ರೆ ಗುಂಡಿ ತೋಡಿ ಅದರೆಲ್ಲ ಗೊಬ್ಬರ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡು ಆಮೇಲೆ ಗ ಸಸಿ ಹಚ್ತೇವೆ ಸರ್. ಸಸಿ ಹಚ್ಚಿ ಡ್ರಿಪ್ ಮೂಲಕ ನೀರು ಕೊಡ್ತೇವೆ ಸರ್. ಸರ್, ಕಳೆ ಜಾಸ್ತಿ ಆದ ಲೇಬರ್ ಹಚ್ಚಿ ಲೇಬರಲ್ಲಿಂದ ಕಳೆ ಅದೆಲ್ಲ ತೆಗಿಸ್ತೇವೆ ರೀ. ಗೊಬ್ಬರ ಅಂದ್ರೆ ಇದು ನಾವು ಕೊಟ್ಟಿಗೆ ಗೊಬ್ಬರ ಮತ್ತು ಬೇವಿನ ಗೊಬ್ಬರ ಇದೇ ಹಾಕ್ತೇವೆ ಸರ್. ಮತ್ತೇನು ಆದರ್ಶ ಬೇರೆ ಇದು ಹಚ್ಚಲ್ಲ. ಒಂದು ಸರ್ತಿ ಎರೆಹುಳು ಗೊಬ್ಬರ ನಮ್ಮಲ್ಲಿ ಎರೆಹುಳು ಘಟಕ ಒಂದು ಮಾಡ್ಕೊಂಡೆವು, ಅದು ಎರೆಹುಳು ಗೊಬ್ಬರನೂ ಹಾಕ್ಕೊಂಡೇವೆ ಸರ್ ಗಿಡಗಳಿಗೆ. ಸರ್, ಕಾಯಿ ಕಾಯಿ ಇದು ನಾವು ಹಚ್ಚಿದ ಒಂದು ವರ್ಷಕ್ಕೆ ಫಲ ಕೊಟ್ಟರೆ ಕಾಯಿ ಬಂದ ಮಾಡಕ ನಾವು ಇಲ್ಲೇ ಕೆಲವು ನಮ್ಮ ಸಿಟಿಯಲ್ಲೇ ಹಾಕ್ದೇವ್ರಿ ಸರ್. ಸಿಟಿಯಲ್ಲಿ ಹಾಕಿದ ಅದು ನಮಗೇನು ಸ್ವಲ್ಪ ಅಷ್ಟೇನು ವ ಫಲ ಅನಿಸ್ಲಿಲ್ಲ ರೀ. ಮತ್ತು ಬೇರೆ ಒಬ್ಬ ಕಾಂಟ್ಯಾಕ್ಟ್ ಗುತ್ತೇದಾರ್ಗಳಿಗೆಲ್ಲ ಹಿಡ್ಕೊಂಡು ಇವು ಹಣ್ಣು ಹಣ್ಣಿನ ವ್ಯಾಪಾರಿಗಳಿಗೆಲ್ಲ ಹಿಡ್ಕೊಂಡು ನಮ್ಮದು ಈ ಥರ ಅದ, ನಾವು ಇಷ್ಟು ಕಂಟಿನ್ಯೂ ನಾವು ನಿಮಗೆ ಕೊಡ್ತೇವೆ, ಎಷ್ಟಕ್ಕೆ ತೊಗೋತೇವೆ ಅಂದ್ರೆ ಒಂದು ಅವ್ರು can per can ಒಂದು ಕ್ಯಾನಿಗೆ ಐದು ನೂರಂತೆ ಅವರು ನಾವು ತೊಗೊತೇವೆ ಅಂಥೇಳಿ ಇದು ಮಾಡೋದು ಸರ್. ಅವರಿಗೆ ನಾವು ದಿನ ಏಳು ಎಂಟು ಹತ್ತು ಹನ್ನೆರಡು ಕ್ಯಾನ ಅವರಿಗೆ ಸೇಲ್ ಮಾಡ್ತಾಯಿದ್ವಿ ಸರ್. ಸರ್, ನಾವೇ ಮನೆಯಲ್ಲಿ ಎಲ್ಲ ಜ ಮನೆಯಲ್ಲಿ ನಾವು ಇಬ್ಬರು ಮೂವರು ಜನ ಕಡ್ದು ಕೇಸಿನ ನಾವು ಪ್ಯಾಕ್ ಇದು ಪ್ಯಾಕ್ ಮಾಡಿ ಅವರು ಅವರು ಪ ಹಣ್ಣಿನ ವ್ಯಾಪಾರಿಗಳಿಗೆ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಅವ್ರು ಬಂದು ಕೇಸಿನ ಇಲ್ಲೇ ನಮ್ಮ ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಂಡು ಒಯ್ತಾರೆ ಸರ್. ಅವರೇ ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಲ್ಲ ಅವರೇ ನೋಡ್ಕೋತಾರೆ ಸರ್. ಅವರು ತಮ್ಮ ತಮ್ಮ ಗಾಡಿ ತಂದು ತಮ್ಮ ಟಮ್ ಟಮ್ಮಲ್ಲಿ ಆಟೋ ಅಲ್ಲಿ ಎಲ್ಲ ತಂದು ಅವ್ರದ್ದು ಒಯ್ತಾರೆ ಸರ್. ಅದು ನಮಗೇನು ಅದ್ರ ಟ್ರಾನ್ಸ್ಪೋರ್ಟ್ ಚಾರ್ಜ್ ಏನಿಲ್ಲ ಸರ್. ಸರ್, ನಮ್ಮದು ಒಂದು ದಿನದ ವೆಚ್ಚ ಅಂದ್ರೆ ಇದಕ್ಕೇನು ವೆಚ್ಚ ಮಾಡೋಂಥದ್ದು ಏನು ಸರ್, ಬರೀ ನೀರು ಬಿಡೋದು, ಅದಕ್ಕೆ ಹಾಕಂಥ ಗೊಬ್ಬರ, ಅದು ಆರು ತಿಂಗಳಿಗೊಂದು ಮೂರು ತಿಂಗಳಿಗೊಮ್ಮೆ ಗೊಬ್ಬರ, ಆರು ತಿಂಗಳಿಗೊಮ್ಮೆ ಗೊಬ್ಬರ, ಮೂರು ಮೂರು ತಿಂಗಳಿಗೆ ಒಂದೊಂದು ಸರ್ತಿ ಗೊಬ್ಬರ ಕೊಟ್ಟರೆ ಆಯ್ತು ಸರ್. ಅದ್ರದ್ದೇನು ಹೆಚ್ಚಿನ ಇದು ಇಲ್ಲ ರೀ ಸರ್. ಸರ್ಕಾರಲಿಂದ ಇದು ತೋಟಗಾರಿಕೆ ಇಲಾಖೆದವರು ಇದು ಪೈಲೆ ನಾವು ಡ್ರಿಪ್ ಅಳವಡಿಸ್ ಅಳವಡಿಸ್ಕೊಂಡಿದ್ದೇವೆ ಸರ್. ಅದು ಮತ್ತು ಅವರು ಬಂದು ನೋಡಿ ಕೇಸಿನ ಅವರು ಅವ್ರ ಮುಖಾಂತರ ಅವರು ಡ್ರಿಪ್ ಅಳವಡಿಸ್ಯಾರ ಸರ. ಒಳ್ಳೆ ರೀತಿಯಲ್ಲಿ ಅವರು ಮಾಡೋದು ಡ್ರಿಪ್ಪಿಗೆ ನಮ್ಗೆ ಭಾಳ ವ್ಯತ್ಯಾಸ, ಒಳ್ಳೆ ರೀತಿಯಲ್ಲಿ ಮಾಡಿಕೊಟ್ಟಾರೆ ಸರ್ ಅವರು. ಈ ಅದು ಇದಕ್ಕೇನು ನಾವೇನು ಈ ಬೆಳೆ ಇನ್ಶೂರೆನ್ಸ್ ಅದು ಏನು ಮಾಡಿಸಿಲ್ಲ ಸರ್. ಸರ್, ಇದು ಇದು ಮಾಡಿದ್ರೆ ಎಲ್ಲ ರೈತರಿಗೆ ಒಳ್ಳೆ ಆದಾಯ ಅದ ಸರ್. ಚೆನ್ನಾಗಿ ಸರಿಯಾಗಿ ಮಾಡ್ಕೊಂಡು ಹೋದ್ರೆ ಒಳ್ಳೆ ಆದಾಯ ಸಿಗ್ತದೆ ಸರ್. ಅದಕ್ಕೇನು ಅದರ ಬಗ್ಗೆ ಏನು ಎರಡು ಮಾತಿಲ್ಲ, ಒಳ್ಳೆ ಆದಾಯ ಬರ್ತದೆ ರೀ ಸರ್. ನಾವು ಇವು ತಂದು ಹಾಕೋದು ಬೆಳೆ ತೈವಾನ್ ಪಿಂಕ್ ಅಂಥೇಳಿ ಪೇರಲ ಗಿಡ ಅವ ಸರ್. ಇವು ಬೇರೆ ಗಿಡಕ್ಕೆ ಹೋಲಿಸಿ ನೋಡಿದ್ರೆ ಇವು ಒಳ್ಳೆ ಇಳುವರಿ ಮತ್ತು ಹೆಲ್ತ್ಲಿ ಇದರ ಇಳುವರಿನೂ ಜಾಸ್ತಿ ಇದ್ರೆ ಮತ್ತು ಹೆಲ್ತಿನೂ ಇರ್ತಾವೆ ಸರ್. ಇವು ಗಿಡ ಏನು ಡ್ಯಾಮೇಜ್ ಹೆಚ್ಚಿಗೆ ಡ್ಯಾಮೇಜ್ ಬರೋಲ್ಲ, ಇದು ಅಂಥ ಪರಿ ಲಾಸ್ ಏನಿಲ್ಲ ಸರ್. ಇದು ಎಲ್ಲ ಪೇರಲಕ್ಕಿಂತ ಇದು ಸ್ವಲ್ಪ ಚೆನ್ನಾಗಿ ಬರ್ತದೆ ರೀ ಇಳುವರಿಲಿಂದ ಮತ್ತು ಗಾ ಕಾಯಿ ಸೈನಿಂಗ ಒಳ್ಳೆ ರೇಟ್ನು ರೇಟ್ನು ಅದು ದಪ್ಪ ಆಗೋದ್ರಿಂದ ಒಳ್ಳೆ ರೇಟ್ನು ಸಿಗ್ಲತ್ತದ ಸರ್ ನಮ್ಗೆ. ತೈವಾನ್ ಪಿಂಕ ಮತ್ತು ವೈಟ್ ಎರಡೂ ಹಚ್ಚಿದೇವೆ ಸರ್ ನಾವು.
ಅವಕ್ಕೂ ಇವಕ್ಕೂ ಏನು ವ್ಯತ್ಯಾಸ?
ತೈವಾನ್ ಪಿಂಕ್ ವೈಟ್ ಅಂದ್ರೆ ಎರಡೂ ಸೇಮೇ ಅದ ಸರ್. ಅದೇ ಅದಕ್ಕೆ ವ್ಯತ್ಯಾಸ ಏನಂತ ಹಂಗೇನಿಲ್ಲ, ಆದರೆ ಎರಡೂ ಒಳ್ಳೆ ಒಳ್ಳೆ ಇಳುವರಿ ಕೊಡ್ತದೆ. ಕೆಲವು ಮಂದಿ ವೈಟ್ ಚಾಯ್ಸ್ ಮಾಡ್ತಾರೆ, ಕೆಲವು ಮಂದಿ ರೆಡ್ ಇದು ಮಾಡ್ತಾರೆ. ರೆಡ್ ಮೇಲೆ ಇಷ್ಟ ಇಷ್ಟಪಡೋ ಮಂದಿ ರೆಡ್ ಮಂದಿ, ಕೆಲವು ಮಂದಿ ರೆಡ್ ಇದು ಮಾಡ್ತಾರೆ, ಕೆಲವು ಮಂದಿ ವೈಟ್ ಇದು ಮಾಡ್ತಾರೆ. ಅದ್ರ ಸಲುವಾಗಿ ಅವು ಏನು ಎರಡಕ್ಕೆ ಏನು ಡಿಫ್ರೆನ್ಸ್ ಏನು, ಎರಡೂ ಒಂದೇ ರೀತಿ ಇಳುವರಿ ಕೊಡ್ತಾರೆ sir. Taiwan pink, Taiwan white.
Weight ಎಷ್ಟೆಷ್ಟು ಇರ್ತಾರೆ ಒಂದೊಂದು ಹಣ್ಣು?
ಸರ್ ಒಂದು ನಾವು ವೇಟ್ ಮಾಡೋದ್ ಪ್ರಕಾರ ಒಂದು ಕಾಯಿ ಎಂಟುನೂರ ಅರವತ್ತು ಗ್ರಾಮ್ ಆಗ್ಯದ ಸರ್. ಎಂಟುನೂರ ಅರವತ್ತು ಗ್ರಾಮ ಮಿನಿಮಮ್ ಪಾವು ಕೆ ಜಿ ಅಂತೂ ಇಪ್ ಎರಡುನೂರ ಐವತ್ತು ಗ್ರಾಮ, ಮುನ್ನೂರ ಐವತ್ತು ಗ್ರಾಮ, ನಾಲ್ಕುನೂರ ಐವತ್ತು ಗ್ರಾಮ ಹಿಡ್ಕೊಂಡು ಎಂಟುನೂರ ಐವತ್ತು ಗ್ರಾಮ್ ತನಕ ಒಂದೊಂದು ಕಾಯಿ ಒಂದು ಕಾಯಿ ಅದ ಸರ್. ನಾವು
ಒಂದು ಒಂದು ಕೆ ಜಿಗೆ ಎಷ್ಟು ಇರ್ಬೋದು?
ಒಂದು ಕೆ ಜಿಗೆ ಎರಡರಿಂದ ಮೂರು ಕಾಯಿ ಇರ್ತಾವೆ ಸರ್. ಜರ ಸಣ್ಣ ಇದ್ದಂದ್ರೆ ನಾಲ್ಕು ಕಾಯಿ, ಮೂರನ್ನು ಮಿನಿಮಮ್ ಮೂರು ಕಾಯಿ, ದೊಡ್ಡ ಮೂರು ಕಾಯಿ ಇರ್ತಾವೆ ಸರ್. ಸಣ್ಣ ಇದ್ರೆ ನಾಲ್ಕು ಕಾಯಿ ಜಾಸ್ತಿ. ಈಗ ನಮ್ಮ ಅನಿಸಿಕೆ ಪ್ರಕಾರ ಇಲ್ಲಿ ನಾವೇ ಪ ಪ್ರಥಮ ಅನುಭವ ಸರ. ಬೇರೆ ಕಡೆಗೆ ಬೇರೆ ಬೇರೆ ಬೆಳೆದಾವಂತ ಇಲ್ಲಿ ಒಬ್ಬರು ಬೇರೆ ಊರಾಗ ಇಲ್ಲಿ ನಂದಿಕೂರ ಅಂತ ಬರ್ತದೆ, ಅಲ್ಲಿ ಹಚ್ಚೇನಂತ ಯಾವ ತಳಿ ಅಂತ ಗೊತ್ತಿಲ್ಲ ಸರ. ನಾವು ಮಾಡಿದೆವು, ಬಂದು ನೋಡಿರಿ ಸರ್ ಅಂತ ಅಂದಾರೆ ಸರ್ ನಮಗೆ. ಅದು ಯಾವ ತಳಿ ಅಂತ ಗೊತ್ತಿಲ್ಲ ಸರ್. ನಾವೇ ಇಲ್ಲಿ ನಾವು ಹಚ್ಚೋದು ನಾವು ಫಸ್ಟ್ ಅಂತ ನಮ್ಗೆ ಅನಿಸ್ತದೆ ಸರ್. ಹಾಂ ಸರ್, ಇದು ಹಚ್ಚಿದ್ರೆ ರೈತರಿಗೆ ಏನು ಲಾಸ್ ಇಲ್ಲ ಸರ್. ಇದ್ರ ಬಗ್ಗೆ ಲಾ ಇದ್ರಲ್ಲಿ ಲಾಭ ಅದ ಹೊರತಾಗಿ ಲಾಸ್ ಏನಿಲ್ಲ. ಇದು ಹಚ್ಬೋದು, ಯಾರು ರೈತರು ಮಾಡಿದ್ರು ಒಂದು ಎಕರೆ ಹಚ್ಕೊಲಿ, ಅರ್ಧ ಎಕರೆ ಹಚ್ಕೊಲಿ, ಅದ್ರ ತಕ್ಕ ಒಳ್ಳೆ ಇಳುವರಿ ಅದ ಮತ್ತು ಅವ್ರಿಗೆ ಲಾಭನೂ ಅದ ಸರ್. ಅದು ಈ Taiwan pink, Taiwan white sir. ನಾವು ಇದು ನಮ್ಮ ಫಸ್ಟ್ ಏನು ನಮಗೇನು ಬರೀ ತೊಗರಿ ಅದು ಬೆಳಿತಿದ್ದೆವು ರೀ. ಬೆಳೆ ನಾವು ಏನು ಮಾಡಿದೆವು ನೋಡಮ್ಮ ಬೇರೆ ಏನರ ಹಚ್ಚಿ ನೋಡೋಣ ಅಂತ ಯೂಟ್ಯೂಬ್ ಸರ್ಚ್ ಮಾಡೋಣ, ಸಣ್ಣ ಸಣ್ಣ ಗಿಡಕ್ಕೆ ಕಾಯಿ ಆಗಿವ್ರು. ಅದು ಒಂದು ಇದು ನೋಡಿ, ಇದು ಯಾವ ಗಿಡ ಅದ ಅಂದ್ರೆ ತೈವಾನ್ ಪಿಂಕ, ತೈವಾನ್ ವೈಟ್ ಅಂದ್ರೆ ಆ ಗಿಡದ ಮಾಹಿತಿ ಯೂಟ್ಯೂಬ್ದಾಗೆ ಮಾಹಿತಿ ತೊಗೊಂಡು ಇಷ್ಟು ವರ್ಷಕ್ಕೆ ಒಂದೇ ವರ್ಷ ಕಾಯಿ ಕೊಡ್ತದೆ, ಇಷ್ಟು ಕಾಯಿ ಕೊಡ್ತದೆ ಅನ್ನೋ ಒಂದು ಇದರಿಂದ ಅದು ನಾವು ಎಲ್ಲಿ ಯಾವ ನರ್ಸರಿ ಸಿಗ್ತಂದಾಗ ಸರ್ಚ್ ಮಾಡಿದಾಗ ವಿಜಯವಾಡ ನರ್ಸರಿಗೆ ಈ ಗಿಡ ಅವೈಲೇಬಲ್ ಅದ ಅಂತಂದಾಗ ಅಲ್ಲಿ ತರ್ಸೋದು ಸರ್. ಫಸ್ಟ್ ಒಂದು ಪ ಐದುನೂರು ಗಿಡ ತರ್ಸ್ತೇವೆ, ಆಮೇಲೆ ಒಂದು ಅದು ಸರಿಯಾಗಿ ಬಂದ ಮ್ಯಾಲೆ ಮತ್ತು ಸಾವಿರ ಎರಡು ಒಟ್ಟಿಗೆ ಎರಡು ಸ ಒಂದು ಸಾವಿರದ ಎಂಟುನೂರು ಒಂಬತ್ತು ನೂರು ಗಿಡ ಹಚ್ಚಿದೆವು ಸರ್. ಸರ್ ಒಳ್ಳೆ ರೀತಿ ತೃಪ್ತಿ ಅದ, ಹಂಗೇನಿಲ್ಲ ಸರ್. ಅದರಿಂದ ಲಾಸ್ ಏನಾಗಿಲ್ಲ. ನಾವು ಫಸ್ಟ್ ಏನು ಇನ್ವೆಸ್ಟ್ ಮಾಡಿದೆವು ಒಂದು ಎರಡು ಲಕ್ಷ ತನಕ, ಆ ನಂತರ ಈಗೇನು ಈಗೇನು ಅದ್ರದ್ದು ರೊಕ್ಕ ಅದ್ರದ್ದು ದುಡ್ಡು ನಮಗೆ ಆವಾಗ ಬಂದದ ಸರ್. ಈಗ ಇದು ಬಂದದ್ದು ಲಾಭ, ನಮ್ಮ ಆಳಿನ ಕೂಲಿ, ನಮ್ಮ ಕೂಲಿ, ನಮ್ಮದೆಲ್ಲ ಎಲ್ಲ ರೀತಿ ಸ ಒಂದು ಸಂಸಾರ ತೊಗೊಂಡು ಹೋಗ್ತದೆ, ಒಳ್ಳೆ ರೀತಿ ಲಾಭ ಅದ.